ಸ್ನೇಹಿತರೆ ನಮಸ್ತೆ. ಯಾರೋ ನನ್ನ ವಿಡಿಯೋ ಸ್ವಲ್ಪ ಎಡಿಟ್ ಮಾಡಿ ಹಾಕಿದಾರ. ಮತ್ತು ನನ್ನ ಲೈಫ್ನಾಗ ನಾ ಯಾವತ್ತೂ ಕುಯ್ ಕುಯ್ ಶಬ್ದ ಯೂಸ್ ಮಾಡ್ದೋನಲ್ಲ, ಬೀಪ್ ಶಬ್ದ. ಅದು ಯಾರು ಹಾಕಿದ್ದಾರೆ, ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ನಾನು ಯಾವಾಗ ನನ್ನ ಹಿಂದಿನ ವಿಡಿಯೋ ಎಲ್ಲ ನೋಡ್ರಿ, ನಾ ಹಿಂದೂ ಪರ ಅಧೀನ್ ಅಂತ ಹೇಳಿ, NRC ಪರ ಅಧೀನ್ ಅಂತ ಹೇಳಿ, ಮತ್ತು CAA ಪರ ಇದೀನ್ ಅಂತ ಹೇಳಿ ನನ್ನನ್ನು ಮುಸ್ಲಿಂ ವಿರೋಧಿ ಅಂತ ಎತ್ಕಟ್ತಾ ಇದ್ದಾರ. ಯಾರೋ ಒಬ್ರು ಹೇಳಿದ್ರು, ನೀವು ಕಳಿಸ್ಕೊಡಿ ನಿಮ್ಮ ಎಲ್ಲ ವಿಡಿಯೋ ನೋಡಿನ ಅಂತ ಹೇಳಿ. ಮತ್ತು ಇನ್ನೊಬ್ರು ಫೋನ್ ಮಾಡಿದ್ರು, ಒಂದು ಸೆಲ್ಫಿ ವಿಡಿಯೋ ಮಾಡಿ ಕಳಿಸಿ ಅಂತ. ಹಂಗಾಗಿ ಕಳಿಸ್ತಾ ಇದ್ದೀನಿ. ನಾ ಮುಸಲ್ಮಾನ್ ವಿರೋಧಿ ಅಲ್ಲ, ದಲಿತ ವಿರೋಧಿ ಅಲ್ಲ. ಇದಕ್ಕೆ ಮುಂಚೆ ಬ್ರಾಹ್ಮಣರು ದೇವಸ್ಥಾನದಿಂದ ಆಚೆಗೆ ಹಾಕಿದ್ರು ಅಂತ ಹೇಳಿ ಬ್ರಾಹ್ಮಣರನ್ನೇ ಬೈದೋನ್ ನಾನು. ಮುಸಲ್ಮಾನರಿಗೆ ಯಾರೋ ಎಲ್ಲೋ ಅಂದ್ರು ಅಂತ ಅವ್ರ ಪರವಾಗಿ ನಿಂತು ಮಾತಾಡ್ದೋನ್ ನಾನು. ನಾನು ಧರ್ಮ ನೋಡೋಂಗಿಲ್ಲ, ಜಾತಿ ನೋಡೋಂಗಿಲ್ಲ, ನನ್ನ ಭಾರತೀಯ ನಾನು. ನಾ ಹಿಂದೂ ಪ್ರೀತಿಸ್ತೀನಿ, ಹಿಂದೂ ಧರ್ಮವನ್ನು ಗೌರವಿಸ್ತೀನಿ, ಆದ್ರೆ ಮುಸಲ್ಮಾನ್ನ ದ್ವೇಷ ಮಾಡೋ ಹಿಂದೂ ಅಲ್ಲ ನಾನು. ಯಾರು ಆ ರೀತಿ ಹಾಕಿರೋನು ಅವನಿಗೆ ಮಾತ್ರ ಪೊಲೀಸ್ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿನಿ. ಮತ್ತು ಅದು ಮುಂದಕ್ಕೆ ಏನಾಗುತ್ತಂತ ಗೊತ್ತಿಲ್ಲ. ಅದು ಯಾರು ಆಗಲಿ, ಅದು ಯಾರು ಆ ಥರ ಸುದ್ದಿ ಹಬ್ಸಿ ನನ್ನ ನಂಬರ್ ಹಾಕಿದಾರಂತ ಗೊತ್ತಿಲ್ಲ. ಶತ್ರುಗಳು ಇದ್ದೇ ಇರ್ತಾರೆ ಪ್ರತಿಯೊಬ್ಬರಿಗೂ ಸ್ನೇಹಿತರ. ನಾ ಅದಕ್ಕೆ ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಾ ಯಾವತ್ತು ಭಾರತೀಯ ಮುಸಲ್ಮಾನರನ್ನೇನಾದರೂ ಮಾಡ್ಲಿಕ್ಕೆ ಬಂದ್ರೆ ನಾನು ಮುಂದೆ ನಿಂತ್ಕೊಡ್ತೀನಿ. ಯಾಕಂದ್ರೆ ನನ್ನ ಜೊತೆಯಾಗಿ ಬೆಳೆದಿದ್ದಾರೆ, ಶಾಲೆಯಾಗ ಜೊತೆಯಾಗಿ ಬೆಳೆದಿದ್ದಾರೆ, ಊರಿನಲ್ಲಿ ಜೊತೆ ಇದ್ದಾರೆ. ಅವನಿಗೆ ಯಾರು ಬಂದು ಏನಾದರೂ ಮಾಡ್ಲಿಕ್ಕೆ ಬಂದ್ರೆ ಅವ್ರ ಪರವಾಗಿ ಮೊದಲು ನಿಂತ್ಕೊಳ್ಳೋರು ನಾವೇ. ಭಾರತೀಯ ಮುಸಲ್ಮಾನರಿಗೆ ಏನಾರ ಆಯ್ತಂತ ಅಂದ್ರೆ, ಅದು ನಮ್ಮ ಕಣ್ಣು ಮುಂದೆ ನಡೀತಂದ್ರೆ ಮೊದಲು ನಿಂತ್ಕೊಂತೀವಿ ನಾವು. ಆದ್ರೆ NRC ಮತ್ತು CAAನ ಪರಿಪೂರ್ಣವಾಗಿ ಅಪೋಸ್ ಮಾಡಿ ಅಂದ್ರೆ ಮಾಡೋದಿಲ್ಲ ಅಂತ ಹೇಳೋ ಹೊತ್ತಿಗೆ ಯಾರೋ ಒಬ್ಬ ಕುತಂತ್ರಿ ಈ ರೀತಿ ಕೆಲಸ ಮಾಡಿದ್ದಾನೆ. ನೀವು ಅದಕ್ಕೆ ಜಾಸ್ತಿ ತಲೆ ಕೆಡಿಸ್ಕೊಂಬೇಡ್ರಿ. ಸತ್ಯ ಹೇಳ್ತಾ ಇದ್ದೀನಿ. ನಾವು ನಮ್ಮೂರ್ನಾಗ ಮೊಹರಾಮ್ ನೀವು ನೋಡ್ರಿ, ನನ್ನ ಫೋಟೋ, ನನ್ನ ಪ್ರೊಫೈಲ್ ಚೆಕ್ ಮಾಡ್ರಿ. ಮೊಹರಾಮ್ನಲ್ಲಿ ನಾವೆಲ್ಲ ಒಟ್ಟಿಗೆ ಪಾಂಕ ಹಂಚಿ ಕುಡಿತೀವ್ರಿ. ಆದ್ರೆ ಈಗ ಏನಾಗೈತಂತಂದ್ರೆ ವಿರುದ್ಧ ಎತ್ ಕಟ್ತಾ ಇದ್ದಾರೆ. ಯಾರ್ಯಾರು ಜಾಸ್ತಿ ಹಿಂದೂ ಪರ ಇರ್ತಾರ ಅವ್ರನ್ನೆಲ್ಲ ಮುಸಲ್ಮಾನ್ ವಿರೋಧಿಗಳು ಅಂತ ಎತ್ ಕಟ್ತಿದ್ದಾರೆ. ಇದ್ರ ಮೇಲೆ ನಿಮ್ಮ ಇಷ್ಟ, ನೀವು ಹೆಂಗಾರು ಮಾಡ್ಕೊಡ್ರಿ. ಆದ್ರೆ ಒಂದು ಮಾತಂತೂ ಕರೆ ಐತೆ, ನಾವು ಯಾವತ್ತು ಭಾರತೀಯ ಮುಸಲ್ಮಾನರನ್ನ ಬ್ಯಾರೆಯವರು ಅಂತ ನೋಡಿಲ್ರಿ. ಇದು ಈ ರೀತಿ ಹಬ್ಬಿಸ್ತಾ ಇದ್ದಾರೆ ಮುಸಲ್ಮಾನ್ ವಿರೋಧಿ ಅಂತೇಳಿ. ಮೊದಲು ಆ ಬೀಟ್ ಶಬ್ದ ತೆಗೆದು ವಿಡಿಯೋ ಹಾಕ್ಲಿಕ್ಕೆ ಹೇಳ್ರಿ. ಭಾಳ ಚಲೋ ಮಾಡಕತ್ತಾರ. ನಾ ಇದ್ರ ಬಗ್ಗೆ ಆಲ್ರೆಡಿ ಕಂಪ್ಲೇಂಟ್ ಕೊಡಕತ್ತೀನಿ. ಮತ್ತು ನಾ ಎಲ್ಲರಲ್ಲೂ ಬೇಡ್ಕೊಳ್ಳೋದು ಇಷ್ಟೇ, ನನ್ನ ಎಲ್ಲ ಪ್ರೊಫೈಲು, ನನ್ನ ಎಲ್ಲ ವಿಡಿಯೋ ಚೆಕ್ ಮಾಡ್ರಿ. ನಾ ಒಬ್ಬ ಹಿಂದೂ ಅದೀನಿ, ಹಿಂದೂ ಗೌರವಿಸ್ತೀನಿ, ಹಿಂದೂ ಪೂಜಿಸ್ತೀನಿ. ಆದ್ರೆ ನಾ ಮುಸಲ್ಮಾನ್ ವಿರೋಧಿ ಅಲ್ಲ. ಭಾರತೀಯ ಮುಸಲ್ಮಾನರನ್ನ ಅಣ್ಣ ತಮ್ಮ ಅಂತ ನೋಡಿರಿ. ನಾನು ಪ್ರೊಫೈಲ್ ಚೆಕ್ ಮಾಡ್ರಿ ಒಂದ್ಸಲ, ಗೊತ್ತಾಗ್ತತ. ನಾ BJP supporters ಅದೀನಂತ ಹೇಳಿ ಈ ರೀತಿ ಮಾಡ್ಲಿಕ್ಕತ್ತಾರ. ಅವ್ರವ್ರು ರಾಜಕೀಯ, ನೀವು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾರ, ನಾವು BJPಗೆ ಸಪೋರ್ಟ್ ಮಾಡ್ತೀವಿ, ಅದು ಬೇರೆ. ಆದ್ರೆ ಅವೆರಡನ್ನೂ ಬಿಟ್ಟು ಆಚೆ ಬಂದಾಗ ವೈಯಕ್ತಿಕ ಜೀವನದಾಗ ನಾವಿಬ್ರು ಒಂದಾಗಿರ್ತೀವಿ.
ರಾಜಕೀಯ ಎಲ್ಲರೂ ಮಾಡ್ತಾರೆ. ಹಿಂದೂ ಒಳಗೆ ಒಬ್ರು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡ್ತಾರೆ, ಒಬ್ರು ಬಿಜೆಪಿಗೆ ಸಪೋರ್ಟ್ ಮಾಡ್ತಾರೆ. ಆದ್ರೆ ರಾಜಕೀಯ ಬಿಟ್ಟಾದ್ಮೇಲೆ ನಾವೆಲ್ಲ ಒಂದಾಗಿರ್ತೀವಿ. ಯಾರೋ ಮಸ್ಲತ್ ಮಾಡಾರ ಇದನ್ನ ಅತಿ ದೊಡ್ಡದಾಗಿ, ಅಂದ್ರೆ ನಿಮ್ಮಲ್ಲಿ ಒಂದು ರೋಷ ಉಕ್ಕಿಸ್ಬೇಕಂತ ಯಾವ್ದಾವ್ದೋ ಕುಯ್ ಕುಯ್ ಶಬ್ದ ಬಳಸಿ ಅದೇನೋ ಕೆಟ್ಟ ಭಾಷೆ ಬಳಸ, ನಾ ಬೈತೀನ್ರಿ, ನಾ ಮೆಟ್ನಾಗ ಹೊಡಿತೀನಿ, ಈ ಥರ ಪದ ಬೈತೀನಿ ರೀ. ಆ ಥರ ಕೆಟ್ಟ ಕೆಟ್ಟ ಪದ ಎಲ್ಲ ಬೈದಿಲ್ಲ. ಮತ್ತು ಆ ರೀತಿ ಬೈಲಿಕ್ಕೆ ಮುಸಲ್ಮಾನ್ರಿಗೆ ನಾವು ಯಾವತ್ತೂ ಹೋಗಿಲ್ರಿ. ನಾವು ದೇಶದಿಂದ ಆಚೆ ಅದು ಏನು ಮಾಡಾರಂತ ಗೊತ್ತಿಲ್ಲ. ದೇಶದ ಒಳಗಡೆ ಯಾರು ಬಂದಿರ್ತಾರ ನುಸುಳುಕೋರು, ಅವ್ರನ್ನ ಆಚೆಗೆ ಹಾಕಿ ಅಂತ ಇವತ್ತು ಕೇಳ್ಕೊಂತೇವ್ರಿ. ಆದ್ರೆ ಒಂದಂತೂ ಸತ್ಯ ರೀ, NRC ಬೆಂಬಲ ಮಾಡೋರು ಇದ್ದಾರೆ, ವಿರೋಧ ಮಾಡೋರು ಇದ್ದಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಭಾರತೀಯ ಮುಸಲ್ಮಾನರನ್ನ ನಾವು ಯಾವತ್ತೂ ಅಣ್ಣ ತಮ್ಮ ಅಂತಾನೆ ನೋಡಿವೆ. ಯಾರೋ ವಿರೋಧಕ್ಕೆ ಈ ರೀತಿ ಮಾಡಾರ, ದಯವಿಟ್ಟು ಅದನ್ನ ಜಾಸ್ತಿ ಇದು ಮಾಡಿಕೊಂಡು ನಿಮ್ಮ ಒಂದು ಏನೋ ಅದನ್ನು ಬಳಸ್ಕೊಂಡು ಕಿಚ್ಚು ಹಪ್ಪಿಸ್ಬೇಕು ಅಂದ್ರೆ ಏನೋ ದೊಡ್ಡ ಒಂದು ಕೃತ್ಯ ಮಾಡ್ಬೇಕಂತ ಮಾಡಾರ. ನಾವು ಆ ರೀತಿ ಅಲ್ಲ. ನಮ್ಮ ಪ್ರೊಫೈಲ್ ಚೆಕ್ ಮಾಡ್ರಿ ಪರಿಪೂರ್ಣವಾಗಿ. ನಾವು ಧರ್ಮಾತೀತರು ಮತ್ತು ಜಾತ್ಯತೀತರು, ನಿಮಗೆ ಗೊತ್ತಾಗ್ತತ್ತ. ಆದ್ರೆ ಹೊರಗಡೆಯಿಂದ ಬಂದವ್ರನ್ನ ನಾವು ಸಹಿಸ್ಕೊಳ್ಳೋದಿಲ್ಲ ಅಂತ ಹೇಳಿರೋದು ಅದ್ರಾಗ. ಇವತ್ತು ನಮ್ಮ ಮನೆಯಲ್ಲಿ ಕೇಳೋರು ನಾಳೆ ನಿಮ್ಮ ಮನ್ಯಾಗೂ ಕೇಳ್ತಾರೆ, ಇಲ್ಲ ಇನ್ನೊಂದು ಕೇಳ್ತಾರೆ ಅಂತ ಹೇಳಿರೋದು ಹೊರಗ್ನವ್ರಿಗೆ. ಅದ್ರಲ್ಲಿ ಪರಿಪೂರ್ಣವಾಗಿ ಅಂದ್ರೆ ಮಧ್ಯ ಮಧ್ಯೆ ಅವರೆಲ್ಲ ಕಟ್ ಮಾಡಿದ್ರು. ನಮ್ದು ಅದು ವಿಡಿಯೋ ಯಾರು ಎಡಿಟ್ ಮಾಡ್ಯಾರಂತ ಗೊತ್ತಿಲ್ಲ, ಒಂದ್ಸಲ ಹೇಳ್ತೇನೆ. ಮತ್ತು ಸ್ನೇಹಿತರ, ಭಾರತೀಯ ಮುಸಲ್ಮಾನ್ ಬಿಡ್ರಿ, ನಮ್ಮೂರ್ನಾಗಿರೋ ಮುಸಲ್ಮಾನ್ ವಿರುದ್ಧ ಯಾರ ಬಂದ್ರು ನಾವು ಅವ್ರ ವಿರುದ್ಧ ತಿರುಗಿ ನಿಂತ್ಕೊಳ್ಳೋರೆ ರೀ. ಯಾಕಂತಂದ್ರೆ ನಾವು ನೋಡಿವಿ ಚಡ್ಡಿ ದೋಸ್ತಿದಾರ ಸಣ್ಣದ್ರಿಂದ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಅದು ಯಾರು ಮಾಡೋರೋ ಎಂತ ಮಾಡೋರೋ ಅದು ನೋಡೋಣ. ದಯವಿಟ್ಟು ಈ ಒಂದು ಏನು ನಮ್ಮ ನಿಮ್ಮ ಮಧ್ಯೆ ತಂದಿಕ್ಕು ಅಂತ ಕೆಲಸ ಮಾಡ್ತಾರೆ ನೋಡ್ರಿ, ಆ ಕೆಲ್ಸಕ್ಕೆ ಮಣೆ ಹಾಕ್ಬೇಡ್ರಿ. ಧನ್ಯವಾದ.